ನಮಸ್ಕಾರ. ಇಲ್ಲಿ ಮೂಳೆಗಳ ಸಮಸ್ಯೆ ಯಾವ ಥರ ಇದ್ರೂ ಕೂಡ ರೆಡಿ ಮಾಡೋಕ್ಕೆ ಸಾಧ್ಯ ಇದೆ. ಈ ಮೂಳೆ ಈಗ ಬೋನ್ಸ್ಗಳು ನಾವು ಏನು ತಿಳ್ಕೊಳ್ತೀವಿ, ಮಿನಿಮಮ್ ಒಂದು ಎಲ್ಲಾದರೂ ಬಿದ್ದರೆ, ಎಲ್ಲಾದರೂ ಸೊಂಟ ಮುರಿಯಿತು, ಕಾಲು ಮುರಿಯಿತು, ಕೈ ಮುರಿಯಿತು, ಎಲ್ಲಿ ಬೋನ್ಸ್ಗಳು ಪ್ರಾಬ್ಲಮ್ ಇರುವಾಗ, ಕ್ರ್ಯಾಕ್ ಇರುವಾಗ, ಪೊಡಿ ಪೊಡಿ ಆದ್ರೂ ಕೂಡ, ಗ್ಯಾಪ್ ಇದ್ರೂ ಕೂಡ, ಈ ಥರ ಗ್ಯಾಪ್ ಇದ್ರೂ ಕೂಡ ಅದನ್ನು ನ್ಯಾಚುರಲ್ ಆಗಿ ಸರಿ ಮಾಡೋಕ್ಕೆ ಸಾಧ್ಯ ಇದೆ. ಏನಕ್ಕೆ ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಸುಮಾರು ಜಾಗದಲ್ಲಿ ಕೆಳಗಡೆ ಆಕ್ಷನ್ ಆದ ತಕ್ಷಣ, ಮೂಳೆ ಬ್ರೇಕ್ ಆದ ತಕ್ಷಣ ಇಮಿಡಿಯೇಟಾಗಿ ಹೋಗಿ ಆಪ್ರೇಷನ್ ಮಾಡ್ಕೊಬಿಡ್ತಾರೆ. ಆಪ್ರೇಷನ್ನು ತುಂಬ ಲೀಜಾಗಿ ನೋವಿಲ್ಲದೆ ಕೆಲಸ ಮಾಡ್ಕೊಬಿಡ್ತಾರೆ. ಅದರ ಲೈಫ್ ಲಾಂಗು ನೋವು ಅನುಭವಿಸ್ತಾರೆ, ಅದು ಸತ್ಯ. ಇದು ಸ್ವಲ್ಪ ನೋವು ಇರುತ್ತದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ, ಬಟ್ ಒಂದು 3 ವಾರದಲ್ಲಿ ಕ್ಯೂರ್ ಆಗ್ಬಿಡುತ್ತದೆ. ಏನಕ್ಕೆ ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಸುಮಾರು ಜಾಗದಲ್ಲಿ ಸುಮಾರು ಜನ ನನ್ನ ಹತ್ರ ಕೇಳೋದು ಒಂದೇ ಒಂದು ವಿಷಯ, ಸರ್ ಆಗ್ತದ ಆಗ್ತದೆ, ಎಲ್ಲ ಏನು ಸರಿ ಮಾಡೋಕ್ಕೆ ಚಾನ್ಸ್ ಇದೆ, ಅದನ್ನು ಟೆನ್ಷನ್ ಮಾಡ್ಕೋಬೇಡಿ, 100% ಸರಿ ಆಗ್ತದೆ. ಇವತ್ತು ಒಂದು ಹೇಳ್ಬೇಕಂದ್ರೆ ಸುಮಾರು ಜಾಗದಲ್ಲಿ ಮೇಯ್ನ್ ಬಂದ್ಬಿಟ್ಟು ಸ್ವಲ್ಪ ಬಿದ್ದ ತಕ್ಷಣ ಮೂಳೆ ಮುರಿದೋಗ್ತಾ ಇದೆ. ಏನಕ್ಕೆ ಆ ಥರ ಮುರಿಯೋದು ಕಾರಣ ಹಂಗಂದರೆ, ನಮ್ಮ ಬಾಡಿಯಲ್ಲಿ ಕ್ಯಾಲ್ಸಿಯಂ ತುಂಬ ಕಡಿಮೆ ಕಾಣಿಸ್ತಾ ಇದೆ ಇವಾಗ ಬಾಡಿಯಲ್ಲಿ. ಆ ಥರ ಊಟ ಕೂಡ ಶಕ್ತಿ ಇಲ್ಲ. ತರಕಾರಿಗಳು ಬರೀ ಮೆಡಿಸಿನ್ ಹಾಕಿ ಬೆಳೆಸ್ತಾ ಇದ್ದಾರೆ, ಅದರಿಂದಾಗಿ ತರಕಾರಿ ಕೂಡ ಶಕ್ತಿ ಇಲ್ಲ. ನಾನ್ ವೆಜ್ ಬರೀ ಫಾರಂ ಕೋಳಿ ತಿಂತಾರೆ, ಅದರಲ್ಲಿ ಶಕ್ತಿ ಇಲ್ಲ. ಒರಿಜಿನಲ್ ಕ್ವಾಲಿಟಿ ಎಲ್ಲ ಸತ್ತೋಯ್ತು, ಒರಿಜಿನಲ್ ಕ್ವಾಲಿಟಿ ಯಾವುದಿಲ್ಲ. ಹೊಟ್ಟೆಗೆ ಚೆನ್ನಾಗಿ ಆಹಾರ ತಗೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಆ ಕಾಲದಲ್ಲಿ ಏನು ಮಾಡ್ತಾಯಿದ್ರು ದೊಡ್ಡವರೆಲ್ಲ ಬಂದ್ಬಿಟ್ಟು, ಸುಮಾರಾಗಿ ಕರೆಕ್ಟಾಗಿ 3 ತಿಂಗಳು ಆದ ತಕ್ಷಣ ಹೊಟ್ಟೆ ಕ್ಲೀನ್ ಮಾಡ್ತಾಯಿದ್ರು, ಶುಭ ಬೇದಿನ ಕೊಡ್ತಾಯಿದ್ರು, ಲೂಸ್ ಮೋಷನ್ ಕೊಡ್ತಾಯಿದ್ರು. ಇವಾಗ ಅದು ಯಾರು ಮಾಡೋದಿಲ್ಲ, ಕೇರ್ ಮಾಡ್ತಾ ಇಲ್ಲ. ಅದು ಏನಾಗ್ತಿದೆ, ಅಲ್ಲಿ ಒಳಗಡೆ ಹೊಟ್ಟೆಯಲ್ಲಿ ಗಲೀಜು ಇತ್ತು ಇತ್ತು ಇತ್ತು, ಬಾತ್ರೂಮ್ ಹೋಗೋಕ್ಕಾಗಲ್ಲ, ಇದರಿಂದ ಗ್ಯಾಸ್ ಜಾಸ್ತಿ ಆಗಿ ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗ್ತಾಯಿದೆ. ಅದು ಒಂದು ಸಮಸ್ಯೆ. ಸೆಕೆಂಡ್ ನೋಡಿದ್ರೆ ವಾರದಲ್ಲಿ 2 ಟೈಮು ಏನು ಮಾಡ್ತಾಯಿದ್ರು, ಆಯಿಲ್ ಮಸಾಜ್ ಮಾಡ್ತಾಯಿದ್ರು, ಆಯಿಲ್ ಬಾತ್. ಇವಾಗ ಯಾರೂ ಮಾಡ್ತಾಯಿಲ್ಲ. ಏಕೆ ಏನಂದರೆ ಸಮಸ್ಯೆ ಅಂದರೆ, ಯಾವುದಾದ್ರು ಒಂದು ಹಬ್ಬ ಬಂದರೆ ಮಾತ್ರ ಅವತ್ತು ಸ್ವಲ್ಪ ಶೋ ತೋರಿಸ್ಕೊಂಡು, ನೋಡಪ್ಪ ನಾನು ಆಯಿಲ್ ಮಸಾಜ್ ಮಾಡ್ತೀನಿ, ಏನು ಸುಖ ಇಲ್ಲ. ವರ್ಷಕ್ಕೆ ಒಂದು ಸರಿ ಮಾಡಿದ್ರೆ ಏನು ಟೆನ್ಷನ್, ಅದು ಬಾಡಿಗೆ ಸ್ವಲ್ಪನೂ ಹಚ್ಚಲ್ಲ, ಏನಾಗಲ್ಲ. ಸನ್ ಪವರಲ್ಲಿ ಸೂರ್ಯ ಬೆಳಕಲ್ಲಿ ಈ ಆಯಿಲ್ನ, ಮೆಡಿಸಿನ್ ಆಯಿಲ್ನ ಚೆನ್ನಾಗಿ ಹಚ್ಚಿ ರೆಡಿ ಮಾಡಿ, ತರಾಯಿ ರೆಡಿ ಮಾಡಿದ್ರೆ ಆ ತಕ್ಕ ಬಾಡಿ ಚೆನ್ನಾಗಿ ಗಟ್ಟಿರ್ತದೆ, ಮೂಳೆಗಳು ಗಟ್ಟಿರ್ತದೆ, ಬೋನ್ಸ್ ಎಲ್ಲಿ ಬಿದ್ದರೂ ಕೂಡ ಕ್ರ್ಯಾಕ್ ಆಗಲ್ಲ. ಇದು ಎಲ್ಲರಿಗೂ ಹೇಳಕ್ಕೆ ಹೋಗೋದೇನೆಂದರೆ, ಸುಮಾರು ಜಾಗದಲ್ಲಿ ಮೂಳೆ ಬಿದ್ದ ತಕ್ಷಣ ಕ್ರ್ಯಾಕ್ ಆಗೋದು ಈ ಥರ ಸ್ಟ್ರೆಂತ್ ಇಲ್ಲ ಪ್ರಾಬ್ಲಮಲ್ಲಿ.
ಈಗ ನಾವು ಮುಟ್ಟಿ ನೋಡಿ ಟ್ರೀಟ್ಮೆಂಟ್ ಮಾಡೋ ಟೈಮಲ್ಲಿ ಮೂಳೆಗಳು ಕ್ಯಾಲ್ಸಿಯಂ ಬೇಗ ಫಾಸ್ಟಾಗಿ ಕೂರಬೇಕಂದ್ರೆ ನಾವು ಹೇಳೋ ಪಥ್ಯಗಳು ಕರೆಕ್ಟಾಗಿ ಫಾಲೋ ಅಪ್ ಮಾಡ್ಕೊಂಡು ಕೊಡೋದು ಮೆಡಿಸಿನ್ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ನಾವು ಕಟ್ಟುಗಳು ಹಾಕಿ ಫಾಸ್ಟಾಗಿ ಕ್ಯೂರ್ ಮಾಡೋಕ್ಕಾಗ್ತದೆ. ಇದು ಎಷ್ಟು ವಯಸ್ಸಿಗೂ ಮ್ಯಾಟ್ರಲ್ಲ. ಸಾರ್ 80 ವಯಸ್ಸಾಗಿದೆ ಸಾರ್, ಅಜ್ಜಿ ಬಿದ್ದೋಗಿದ್ದಾರೆ, ತಾತ ಅವ್ರು ಬಿದ್ದೋಗಿದ್ದಾರೆ, ಸೊಂಟೆ ಕಟ್ಟೋಗಿದೆ, ಕೈ ಕಾಲು ಮುರಿದಿದೆ, ಹಂಗೆಲ್ಲ ಹೇಳ್ತಾರೆ. ವಯಸ್ಸು ಇಂಪಾರ್ಟೆಂಟ್ ಅಲ್ಲ, ಇದು ಟ್ರೀಟ್ಮೆಂಟ್ ಇಂಪಾರ್ಟೆಂಟ್. ಟ್ರೀಟ್ಮೆಂಟ್ ಕರೆಕ್ಟಾಗಿ ಕೊಟ್ಟರೆ ಕೆಲಸ ಪಕ್ಕ ಆಗ್ತದೆ. ಇಲ್ಲ ನೀವು ಬರೀ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂದರೆ ಏನು ಒಂದು ಅರ್ಥ ಮಾಡ್ಕೊಳ್ಳಿ. ವಯಸ್ಸಾದ ತುಂಬ ವಯಸ್ಸಾದರೆ 85, 90 ಆ ಥರ ವಯಸ್ಸಾದ ಕೆಳಗಡೆ ಬಿದ್ದ ತಕ್ಷಣ ಸೊಂಟ ಮೂಳೆನೇ ಕಟ್ಟಾಗೋದು, ಈ ಸೊಂಟ ಮೂಳೆನೇ ಕಟ್ಟಾಗೋದು. ಅದು ಆರಾಮಾಗಿ ರೆಡಿ ಮಾಡ್ಕೋಬೋದು. ನೀವು ಹಾಸ್ಪಿಟ್ಲ್ ಹೋಗಿ ಅದು ಆಪ್ರೇಷನ್ ಮಾಡೋಕ್ಕೆ ಆಸಕ್ತಿ ಇರಲ್ಲ, ಆವಾಗ ಆ ವಯಸ್ಸಿಗೆ ಆಸಕ್ತಿ ಕೊಡಲ್ಲ, ಅದರಿಂದಾಗಿ ಪ್ರಾಬ್ಲಮ್ ಕೊಡ್ತದೆ. ಅದು ತಕ್ಕ ನೀವು ಮಾಡಿಕೊಂಡ್ರೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಮಾಡಿಕೊಂಡು ಸರಿ ಆಗ್ತದೆ. ಮತ್ತು ಪ್ರಾಣಿಗಳು ಯಾವ ಥರ ಪ್ರಾಣಿಗಳು ಸರಿ ಮಾಡೋಕ್ಕೆ ಸಾಧ್ಯ. ಪ್ರಾಣಿಗಳು ಬೋನ್ಸ್ಗಳು ಎಲ್ಲಿ ಮುರಿದೋ ಕೂಡ ಸರಿ ಮಾಡೋಕ್ಕೆ ಸಾಧ್ಯ ಆಗ್ತದೆ, ರೆಡಿ ಮಾಡ್ಕೋಬೋದು. ಇನ್ನೊಂದು ವಿಷಯ ಕೇಳಬೇಕಂದ್ರೆ ಬಾಡಿ ಆರೋಗ್ಯ ಚೆನ್ನಾಗಿ ಮಾಡ್ಕೋಬೇಕು. ಬಾಡಿ ಆರೋಗ್ಯ ಚೆನ್ನಾಗಿ ಮಾಡ್ಕೋಬೇಕಂದ್ರೆ ಹೆಂಗೆ, ಈಗ ಬೆಳಗ್ಗೆ ಎದ್ದ ತಕ್ಷಣ 2 ಬಾತ್ರೂಮ್ ಹೋಗ್ಬೇಕಂದ್ರೆ ಫ್ರೀಯಾಗಿ ಹೋಗ್ಬೇಕು. ಬೆಳಗ್ಗೆ ಟಿಫಿನ್ ಮಾಡೋದ್ರೆ ಹೊಟ್ಟೆ ಹಸಿ ಬರಬೇಕು, ಹೊಟ್ಟೆ ಹಸಿ ಚೆನ್ನಾಗಿ ಬರಬೇಕು. ಮಮ್ಮಿ ಊಟ ಕೊಡು ಅಂತಂದ್ರೆ ಹೊಟ್ಟೆ ಹಸಿ ಬರಬೇಕು. ಆ ಥರ ಹೊಟ್ಟೆ ಹಸಿಂದಾಗಿ ಟಿಫಿನು ಊಟನೋ ಯಾವುದೋ ತಿಂಡಿನೋ ಮಾಡ್ಕೋಬೇಕು. ಆವಾಗ ಜೀರ್ಣ ಬೇಗ ಆಗ್ತದೆ, ಫಾಸ್ಟಾಗಿ ಆರೋಗ್ಯ ಚೆನ್ನಾಗಿರುತ್ತೆ ನಿಮಗೆ. ಇನ್ನೊಂದು ವಿಷಯ ಏನಂದರೆ, ನಿದ್ದೆ ಮಾಡಬೇಕಂದ್ರೆ ಮಲ್ಕೊಂಡೆ ಒಂದು ಸೆಕೆಂಡ್ ನಿದ್ದೆ ಬರಬೇಕು, ಅದು ಮೇನ್, ಓಕೆನಾ? ಮಲ್ಕೊಂಡೆ ತಿರುಗಿ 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 ಮಳೆ ಮಳೆಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಪ್ರಾಬ್ಲಮ್ ಏನಿದೆ, ಬಾಡಿಯಲ್ಲಿ ಪ್ರಾಬ್ಲಮ್ ಇದೆ, ಓವರ್ ಹೀಟಾಗಿ ತಲೆಗೆ ಹಚ್ಚಿದೆ, ಕಣ್ಣು ಉರಿ ಬರ್ತದೆ, ನಿದ್ದೆ ಬರಲ್ಲ, ಈ ಥರ ಸಮಸ್ಯೆಗಳು ಕೊಡ್ತದೆ. ಅದನ್ನು ಸರಿಯಾಗಿ ಮಾಡ್ಕೋಬೇಕು. ನಾನು ಹೇಳೋದು ಏನು ಒಂದೇ ಒಂದು ವಿಷಯ ಏನಂದರೆ, ಬಾಡಿ ಚೆನ್ನಾಗಿ ಆರೋಗ್ಯ ನೋಡಿಕೊಂಡ್ರೆ ಯಾವುದೂ ಪ್ರಾಬ್ಲಮ್ ಬರಲ್ಲ. ಮೂಳೆಗಳು ಆ ಕಾಲದಲ್ಲಿ, ನಮ್ಮ ತಾತವ್ರ ಕಾಲದಲ್ಲಿ ಮೂಳೆಗಳು ಹೆಂಗೆ ಮುರಿತದೆ ನೋಡ್ಬೇಕಂದ್ರೆ, ಈಗ ಮೂಳೆ ಮುರಿದ್ರೆ ಹಿಂಗೆ ಕ್ರಾಸಾಗಿ ಮುರಿತದೆ. ಒಂದು ಮೂಳೆ ಇರ್ತದಂದರೆ ಹಿಂಗೆ ಕ್ರಾಸಾಗಿ ಮುರೀತದೆ. ಆವಾಗ ಫಾಸ್ಟಾಗಿ ಲಾಕ್ ಮಾಡಿ ಕೂರುವಾಗ ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗ್ತದೆ, ಗುಣ ಆಗ್ತಾಯಿದೆ. ಇವಾಗ ಮುರಿಯೋದು ಮೂಳೆಗಳು ಒಂದು ಬ್ಲೇಡ್ ತಗೊಂಡು ಕಟ್ ಮಾಡಿದ್ರೆ ಹೆಂಗೆ ಕರೆಕ್ಟಾಗಿ ಕಟ್ ಆಗ್ತದೆ, ಆ ಥರ ಕಟ್ ಆಗ್ತಾ ಇದೆ. ಏನಂದರೆ ಶಕ್ತಿ ಇಲ್ಲ, ಮೂಳೆಯಲ್ಲಿ ಶಕ್ತಿ ಇಲ್ಲ, ಇದೇ ಇಂಪಾರ್ಟೆಂಟ್. ಇದಕ್ಕೆ ಶಕ್ತಿ ಬೇಕು, ಚೆನ್ನಾಗಿ ಮಾಡಬೇಕಂದ್ರೆ ನಿಮ್ಮ ಬಾಡಿ ಆರೋಗ್ಯ ನೋಡ್ಕೋಬೇಕು, ಸರಿನಾ? ಇದು ಸಮಸ್ಯೆ ಬಾಡಿಗೂ ಆರೋಗ್ಯ ನೋಡ್ಕೋಬೇಕಂದ್ರೆ ಏನೇನು ಮಾಡಬೇಕಂದ್ರೆ ನೀವು ಕಮೆಂಟ್ ಮಾಡಿ, ನಾವು ಹೇಳ್ತೀವಿ, ಆ ಪ್ರಕಾರ ನೀವು ಮಾಡ್ಕೊಂಡು ಹೋಗ್ಬೋದು. ಏನಾದರೂ ಸರಿ ಮಾಡೋಕ್ಕೆ ಚಾನ್ಸ್ ಇದೆ, ಓಕೆನಾ?